ಇವತ್ತು ದರ್ಶನ್ಗಾಗಿ ಬೀದಿಗೆ ಬಿದ್ದಿದೆ ಮತ್ತೊಂದು ಕುಟುಂಬ. ನೋಡಿ, ಆ ಆರೋಪಿಗಳ ಕುಟುಂಬಸ್ಥರು ಏನ್ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಇವತ್ತು ದರ್ಶನ್ಗಾಗಿ ಮತ್ತೊಂದು ಕುಟುಂಬ ಬೀದಿಗೆ ಬಿದ್ದಿದೆ. ಕೊಲೆ ಕೇಸ್ನ ಎಂಟನೇ ಆರೋಪಿ ರವಿ ಮನೆಯಲ್ಲಿ ಸಂಕಷ್ಟದ ಸರಮಾಲಿಗೆ ಇಲ್ಲ ಇದೆ. ತುತ್ತು ಅನ್ನಕ್ಕೂ ಗತಿ ಇಲ್ಲ, ಮಗುವಿನ ಶಾಲೆ ಫೀಸ್ಗೂ ಕಾಸಿಲ್ಲ, ಮನೆಯಲ್ಲಿರೋ ಅನಾರೋಗ್ಯ ತಾಯಿಗೆ ಮೆಡಿಸನ್ ತರೋಕ್ಕೂ ಕೂಡ ಆಗ್ತಾ ಇಲ್ಲ. ದರ್ಶನ್ಗಾಗಿ ಮಾಡಿದ ತಪ್ಪಿಗೆ ಬೀದಿಗೆ ಬಿದ್ದಿದೆ ರವಿ ಕುಟುಂಬ. ಫೀಸ್ ಕಟ್ಟಲಾಗದೆ ಮಗುವಿನ ಶಾಲೆ ಬಿಡಿಸಿದ್ದಾರೆ ರವಿ ಪತ್ನಿ. ಈ ಸತ್ಯ ಯಾರಿಗಾದ್ರೂ ಗೊತ್ತಿದೆಯಾ? ಇದನ್ನ ಹೇಳಿದ್ರೆ ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ? ಆಟೋ ಓಡಿಸಿ ಜೀವನ ಸಾಗಿಸ್ತಿದ್ದಂತ ಆರೋಪಿ ರವಿಗೆ ಬೇಕಿತ್ತ ಇದೆಲ್ಲ ಅನ್ನುವಂತ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಒಂದ್ ಕಡೆಯಲ್ಲಿ ವಯಸ್ಸಾಗಿರೋ ತಾಯಿ ಇದ್ದಾರೆ, ಅವ್ರು ಹಾಸಿಗೆ ಹಿಡ್ದಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಮಗುಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೂ ಕೂಡ ದುಡ್ಡಿಲ್ಲ ಅಂತ ಸ್ಕೂಲ್ನ ಬಿಡಿಸಿದಾರಂತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕೊಂಡು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಅನ್ಕೊಂಡು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಭಾಷಣ ಬಿಡ್ದಂಗೆ ಅಲ್ಲ ಜೀವನ, ತುಂಬಾ ಕಷ್ಟ ಇದೆ. ಹೋಗಿ ಯಾರ್ಯಾರೋ ಇವತ್ತೆಲ್ಲ ವಹಿಸ್ಕೊಂಡು ಮಾತಾಡಿದಿರಲ್ಲ, ಹೋಗ್ಬಿಟ್ಟು ಇವರ ಕಷ್ಟಕ್ಕೆ ನೆರವಾಗಿ.
ಈಗ
ಇವನಿಗೆ ಫುಲ್ ಹುಷಾರಿಲ್ಲ, ಜ್ವರ, ಇವನಿಗೆ ಮೆಡಿಸಿನ್ ಕೊಡ್ತಾರೆ.
ಹ್ಞೂ ಹ್ಞೂ
ಇವನಿಗೂ ಹುಷಾರಿಲ್ಲಂಗೆ ಆಗಿದೆ ಸರ್.
ಅವ್ನು ಹೇಳ್ತೀನಿ ಅಂತ ನಂಬ್ತಿದಾರೋ ಬಿಡ್ತಿದಾರೋ ಗೊತ್ತಿಲ್ಲ, ಅವನಂತೂ ಮೆಂಟಲಿ
ಇವನು ಅವ್ರ ಅಪ್ಪಾಜಿ ಮೇಲೆ ಮಲ್ಕೊಂಡು ಅಂತ ಹೇಳ್ತಾರೆ. ವ್ಯಾನ್ ಬಾಡಿಗೆ
ಅಲ್ಲ, ಈಗ ಅವನದು L K G U K ಜಿನಾ?
L K G
ಹಂಗಾಗಿ ಅವನು ಹೇಳ್ಕೊಳಕ್ಕೂ ಭಯ ಪಡ್ತಾನೆ, ಸುಮ್ಮನೆ ಅಳ್ತಿರ್ತಾನೆ, ಸುಮ್ಮನೆ ಅವನೇ ನೈಟಲ್ಲಿ.
ಸುಮ್ಮನೆ ಅಳ್ತಾನೆ. ನಾವು ಇವಳ ಹತ್ರ ಇಸ್ಕೊಂಡೋಗಿ ಬುಕ್ಸ್ ಬಟ್ಟೆ ತಗೊಂಡು ನಮ್ಮ ಮನೆ ಕಷ್ಟ ಆಗಿದೆ ಸರ್. ಮಕ್ಳು ಫೀಸ್ ಕಟ್ಟಕ್ ದುಡ್ಡಿಲ್ಲ ನಮ್ಮ ಹತ್ರ. ಅತ್ತೆ ಬೇರೆ ಬೆಡ್ ರೆಸ್ಟ್, ಅವ್ರಿಗೂ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೂ ದುಡ್ಡಿಲ್ಲ ಸರ್. ಮನೆ ನಡ್ಸೋದು ತುಂಬಾ ಕಷ್ಟ ಆಗಿದೆ ಸರ್. ಮೇನ್ ಹೊರಗಡೆ ಓಡಾಡೋದೇ ಕಷ್ಟ ಆಗಿದೆ. ನನ್ನ ಗಂಡ ಏನು ತಪ್ಪೇ ಮಾಡಿಲ್ಲ, ಆದ್ರೂ ನಿನ್ ಗಂಡ ದುಡ್ಡು ತಂದಿದ್ದಾನಂತೆ, ಅಲ್ಲಿಗೆ ಹೋಗಿದ್ದಂತೆ, ಅದನ್ನೇ ಕೇಳಕ್ಕಾಗ್ತಿಲ್ಲ ಸರ್ ನಮಗೆ. ಅದರಿಂದ ಹೊರಗೆ ಬರಕ್ಕಾಗ್ತಿಲ್ಲ, ನಾವ್ ಎಲ್ಲಿ ಓಡಾಡ್ತಾನೂ ಇಲ್ಲ ಸರ್. ತುಂಬಾ ಕಷ್ಟ ಆಗಿದೆ ಸರ್. ಹೇಳ್ತೀನಲ್ಲ, ಅದ್ ಹೇಳ್ಬಾರ್ದು ಸರ್, ನೋಡೋರ್ಗಷ್ಟೇ ಗೊತ್ತಿರುತ್ತೆ. ನಮ್ಮ ಮನೇಲಿದ್ದಾಗ ಚೆನ್ನಾಗಿತ್ತು ಸರ್. ಸರ್ ಸ್ಕೂಲ್ ಬಿಡ್ಸೇ ಬಿಟ್ಟಿದ್ದೀನಿ ಸರ್. ಒಬ್ನು ಥರ್ಡ್ ಸ್ಟ್ಯಾಂಡರ್ಡ್ ಸರ್, ಒಬ್ನು ಎಲ್ ಕೆ ಜಿ ಓದ್ತಾ ಇದ್ದ ಸರ್.
ಯಾವ ಸ್ಕೂಲಲ್ಲಿ ಓದ್?
ಇಬ್ರು ಸ್ಕೂಲ್ ಬಿಡಿಸ್ಬಿಟ್ಟಿದ್ದೀನಿ. ಅವ್ನಿಗೆ ಹುಷಾರಿಲ್ದಂಗೆ ಆಗಿತ್ತು ದೊಡ್ಡನಿಗೆ, ಸ್ಕೂಲ್ ಬಿಡಿಸಿ. ನೀವು ಚಿಕ್ಕವನು ಹೋಗಲ್ಲ ಅಂತ ಸ್ಕೂಲ್ ಬಿಡಿಸ್ಬಿಡಿ. ಫೀಸಿಂದು ಕಷ್ಟ ಆಗುತ್ತಲ್ಲ ಸರ್, ಬಿಡಿಸ್ಬಿಟ್ಟಿದ್ದೀನಿ. ಇಲ್ಲೇ ದುಡಿಯೋರ ಇಲ್ಲ ಅಂದ್ಮೇಲೆ ಏನ್ ಕಟ್ಟೋದು ಸರ್? ಗಾಡಿ ಇ ಎಮ್ ಐ, ಅಲ್ಲಿ ಧರ್ಮಸ್ಥಳ ಸಂಘ, ಮೈಕ್ರೋ ಬಜೆಟ್ ಸಂಘ ಅಂತಗಳು ಮನೆ ಹತ್ರನೇ ಸಂಘಗಳು ಮಾಡ್ಕೊಂಡು ಅದನ್ನೇ ಕಟ್ಟಕ್ಕಾಗ್ತಿಲ್ಲ ಸರ್. ಸ್ಕೂಲಿಂದ ಬೇಕಾದ್ರೆ ಈ ವರ್ಷ ಕಟ್ಟಲ್ಲ, ನಾವು ಕಳ್ಸಲ್ಲ ಅಂದ್ರೆ ಸುಮ್ಮನೆ ಆಗ್ತಾರೆ. ಅಲ್ಲಿ ಸಂಘಗಳಲ್ಲಿ ಕಟ್ಟಲೇಬೇಕಲ್ಲ ಸರ್, ನಾವು ಅದನ್ನ ನೋಡ್ಕೊಂಡ್ರೆ ಸಾಕಾಗಿದೆ ಸರ್. ಗಾಡಿ ಇ ಎಮ್ ಐ ಐತೆ, ಅವರು ಫೋನ್ ಮಾಡ್ತಾ ಇದ್ದಾರೆ. ಇಡೋ ಶಕ್ತಿ ನಮ್ಮ ಹತ್ರ ಇಲ್ವೇ ಇಲ್ಲ ಸರ್. ಯಾಕಂದ್ರೆ ಬೆಂಗಳೂರಿಗೆ ಹೋಗಿ ಬರೋಕೇನೆ ಮೊನ್ನೆ ಸುಮ್ಮನೆ ನೋಡ್ಕೊಂಬರೋಣ ಅಂತಂದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಯ್ತು ಸರ್.
ಗಾಡಿ ಮಕ್ಕಳನ್ನ ಕರ್ಕೊಂಡು ಮಕ್ಕಳು ತೋರ್ಸೋಣ ಅಂತ ಕರ್ಕೊಂಡು ತೋರ್ಸಕ್ ಬಿಡ್ಲಿಲ್ಲ ಸರ್. ನಾವೇ ನೋಡ್ಕೊಂಡ್ ಬಂದ್ವಿ. ಆದ್ರೂ ಗಾಡಿ ಬಾಡಿಗೆ ಅದರಿಂದ ಒಂದು ಹತ್ತು ಹದಿನೈದು ಸಾವಿರ ದುಡ್ಡು ಖರ್ಚಾಯ್ತು ಸರ್. ನಾವು ಅಷ್ಟೊಂದು ಶಕ್ತಿ ಇಲ್ಲ ಸರ್ ಮಾಡಕ್ಕೆ. ಏನು ಇವಾಗ ಅವರೇ ಕರ್ಕೊಂಡೋಗಿ ತ ತ ಮಾಡಿದಾರೆ, ಅವರೇ ಬಿಡಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇದೀವಿ ಸರ್. ಸರ್ ಇದು ತಪ್ಪೇ ಸರ್ ಇದು. ಪಾಪ ಎಷ್ಟು ಕುಟುಂಬ ನಮ್ ನಮ್ದೇ ನೋಡ್ತಿದೀವಲ್ಲ, ಹಾಗೆ ಎಲ್ಲ ಕುಟುಂಬಗಳು ನರಳ್ತಾ ಇದಾವೆ, ನೋವಿನಲ್ಲಿ ಇದ್ದಾರೆ ಸರ್. ನಮಗೆ ದುಡ್ಡು ಬೇಡ, ಏನು ಬೇಡ, ನಮ್ಮ ಮನೆಯವ್ರು ನಮ್ಗೆ ಕಳಿಸ್ಬಿಟ್ರೆ ಸಾಕು ಸರ್. ನಮಗೆ ನಮ್ಗೆ ಏನು ಇನ್ನೂ ಬೇಕಾದ್ರೆ ನಾವು ನಮ್ದೇ ಕೇಳ್ಬಿಟ್ರೆ ನಮ್ಮ ಹೊಲ ಮನೆ ಬೇಕಾದ್ರೆ ಮಾರ್ ಕೊಟ್ಬಿಡ್ತೀವಿ, ನಮ್ಮ ಮನೆಯವ್ರು ಬಿಟ್ಬಿಟ್ರೆ ಸಾಕು ಸರ್. ನಾವು ನಾವೇನು ತಪ್ಪು ಮಾಡಿಲ್ಲಲ್ಲ ಸರ್, ನಮ್ಗೆ ಯಾಕಿಂತ ನೋವು? ಅವ್ರು ಅಲ್ಲಿ ಅಲ್ಲಿರೋ ಪರಿಸ್ಥಿತಿ, ಊಟ ತಿಂಡಿ ನಿದ್ರೆ ಅವೆಲ್ಲ ಜೈಲು ಅಂದ್ರೆ ಹೆಂಗಿರುತ್ತಲ್ಲ ಸರ್, ನೀವೇ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಸರ್. ನಾವು ಊರಾಗೆ ಇರಕ್ಕಾಗ್ತಿಲ್ಲ ಸರ್, ಅಷ್ಟು ಬೇಜಾರಾಗಿದೆ ನಮಗೆ. ನಮ್ಮ ನಮ್ಮ ಮನೆಯವ್ರು ಇಲ್ಲದ ಮನೆಗೆ ನಮ್ಗೆ ಇರಕ್ಕೆ ಆಗ್ತಿಲ್ಲ ಸರ್. ತುಂಬಾ ಕಷ್ಟ ಆಗಿದೆ ಸರ್. ಮಕ್ಳು ಫೀಸ್ ಕಟ್ಟಕ್ ದುಡ್ಡಿಲ್ಲ ನಮ್ಮ ಹತ್ರ, ಅತ್ತೆ ಬೇರೆ ಬೆಡ್ ರೆಸ್ಟ್, ಅವ್ರಿಗೂ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೂ ದುಡ್ಡಿಲ್ಲ ಸರ್. ಮನೆ ನಡ್ಸೋದು ತುಂಬಾ ಕಷ್ಟ ಆಗಿದೆ ಸರ್. ಮೇನ್ ಹೊರಗಡೆ ಓಡಾಡೋದೇ ಕಷ್ಟ ಆಗಿದೆ. ನನ್ನ ಗಂಡ ಏನು ತಪ್ಪೇ ಮಾಡಿಲ್ಲ, ಆದ್ರೂ ನಿನ್ ಗಂಡ ದುಡ್ಡು ತಂದಿದ್ದಾನಂತೆ, ಅಲ್ಲಿಗೆ ಹೋಗಿದ್ದಂತೆ, ಅದನ್ನೇ.
ಕಾರ್ಗೆ ಹೋಗ್ತಿದ್ರು ಸರ್.
ಹ್ಮ್.
ಮನೆ ನೋಡಿ ಜವಾಬ್ದಾರಿನೇ ಅವನದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು.
ಹ್ಮ್. ಈ ಥರ.
ಇದು ಈ ಸುದ್ದಿ ಗೊತ್ತಾಗಿದ್ದು ಬೃಹಸ್ಪತಿವಾರ ದಿವಸ ಸಾಯಂಕಾಲ ಏಳುವರೆಗೆ ಗೊತ್ತಾಯ್ತು.
ಹ್ಮ್.
ಅವನ ಮನೆಯಲ್ಲಿ ಹೇಳಿಲ್ಲ, ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ.
ಹ್ಮ್. ಹ್ಮ್.
ನಮಗೆ ಗೊತ್ತಿಲ್ಲ. ಟಿ ವಿಯಾಗ ನಾನು ನೋಡ್ಕೊಂಡು ಹೇಳಿ ಎಲ್ಲರೂ ಹೇಳ್ದಾಗ ಆವಾಗ ಗೊತ್ತಾಗಿತ್ತು, ಹಿಂಗೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಹ್ಮ್. ಹ್ಮ್.
ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್.
ಇಬ್ಬರು. ಹ್ಮ್.
ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳಿಸಿಲ್ಲ, ಎರಡು ಮನ್ಯಾಗ ಅದಾವೆ ಅಂತಂದ್ರು ಸರ್.
ಹ್ಮ್.
ಇಲ್ದಿದ್ದಕ್ಕೆ ಸರ್ ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹಾಂ. ಹ್ಮ್.
ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಾಂ.
ಈಗ ಹೋಗಿದ್ದಾನ ನೋಡು, ಆಯಮ್ಮ ತಂಗಿ ಮನೆಗೆ ಹೋಗೈತಿ, ನಾನು ಮಗಳ ಮನೆಗೆ ಹೋಗಿದ್ದೆ. ಅಲ್ಲೇ ನನಗೆ ಸರಿ ಹೋಗೋದಕ್ಕೆ ಇಲ್ಲಿ ಮನೆಗೆ ನನ್ನ ಮನೆ ಬಾಗ್ಲಿಗೆ ನನ್ನ ಬಿಡಮ್ಮ, ನಾನು ಹೆಂಗಾರ ಇರ್ತೀನಿ ಅನ್ನೋದಕ್ಕೆ ಮಗಳು ತಂದು ನಿನ್ನೆ ಬಿಟ್ಟು ಹೋದ್ಲು. ravi ಇದ್ದಾಗ ದುಡಿಮೆ ಮಾಡೋನು ಸಹ ಎಲ್ಲ ಇದು ಮಾಡ್ತಿದ್ವಿ. ಈಗ ಏನಿಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ. ಕಾರ್ಗೆ ಹೋಗ್ತಿದ್ರು ಸರ್.
ಹ್ಮ್.
ಮನೆ ನೋಡಿ ಜವಾಬ್ದಾರಿನೇ ಅವನದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು.
ಹ್ಮ್. ಈ ಥರ.
ಇದು ಈ ಸುದ್ದಿ ಗೊತ್ತಾಗಿದ್ದು ಬೃಹಸ್ಪತಿವಾರ ದಿವಸ ಸಾಯಂಕಾಲ ಏಳುವರೆಗೆ ಗೊತ್ತಾಯ್ತು.
ಹ್ಮ್.
ಅವನ ಮನೆಯಲ್ಲಿ ಹೇಳಿಲ್ಲ, ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ.
ಹ್ಮ್. ಹ್ಮ್.
ಎಸ್ ನೋಡಿ, ಪಾಪ ಅವರ ಕುಟುಂಬಸ್ಥರ ಬೇಸರ, ಅವರ ಈ ಕಷ್ಟದ ಪರಿಸ್ಥಿತಿ. ವಯಸ್ಸಾಗಿರೋ ತಾಯಿ ಇದ್ದಾರೆ, ಎರಡು ಮಕ್ಕಳು ಇದ್ದಾರೆ, ಏನು ಮಾಡ್ತಾರೆ? ಯಾರೋ ಬಾಸು ಅಂತ ಅನ್ನಿಸ್ಕೊಂಡವರು ಹೋಗ್ಲಿ, ಯಾವುದ್ರಲ್ಲಿ ಬಾಸು ಅಂತ ಬೇಕಲ್ಲ. ನಿಮಗೇನಾದರೂ ಊಟ, ಬಟ್ಟೆ, ತಿಂಡಿ, ದುಡ್ಡು ಏನಾದರೂ ಕೊಟ್ಟು ನಿಮ್ಮ ಬಾಸ್ ಆಗಿದ್ದಾರಾ? ಹೀರೋಗಳು ಹೌದು, ಅವ್ರು ಸೀಮ್ ಸಿನಿಮಾ ಮಾಡ್ತಾರೆ, ಆ ಮೂರು ಗಂಟೆಗೆ ಅವ್ರನ್ನ ಸೀಮಿತವಾಗಿಡಿ. ಈ ರೀತಿಯಾಗಿ ಮಾಡಿದ್ರೆ ನಿಮ್ಮ ಜೀವನ ಏನಾಗತ್ತೆ? ಇವತ್ತು ಆ ravi, ಆ raghavendra ಅವ್ರ ಮಕ್ಳಿಗೆ ಹೀರೋ ಆಗಬೇಕಾಗಿತ್ತು, ಅವ್ರ ತಾಯಿಗೆ ಹೀರೋ ಆಗಬೇಕಾಗಿತ್ತು, ಅವ್ರ ಹೆಂಡತಿಗೆ ಹೀರೋ ಆಗಬೇಕಾಗಿತ್ತು. ಅದನ್ನು ಬಿಟ್ಟು ಜೈಲಲ್ಲಿ ಕೂತಿದ್ದಾರೆ. ವಹಿಸ್ಕೊಂಡು ಮಾತಾಡೋದಿದೆಯಲ್ಲ, ತುಂಬ ಈಸಿ, ಆದರೆ ಅನುಭವಿಸೋರಿಗೆ ಮಾತ್ರ ಅದ್ರ ಕಷ್ಟ ಗೊತ್ತಿರತ್ತೆ.
ಮುಂದೆ ಭಾಳ ಚೆನ್ನಾಗಿ ದುಡಿಮೆ ಇತ್ತು ಪಾಪ ಅವನು ಬಡವ. ಈಗ ನಾವು ಎಲ್ಲಾರ ಕರ್ದತ್ತಾಗ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತಾರಂದ್ರೆ ಹೋಗ್ತಿರ್ತೀವಿ ಸಹ. ಅದನ್ನೇ ತಪ್ಪು ತಿಳ್ಕೊಂಡು ಜ ಇದಾಗಿ ಅವನ ಮೇಲೆ ಅರೆಸ್ಟ್ ಮಾಡಿದ್ರೆ ಕಷ್ಟ ತಾನೆ ಅವ್ರ ಮನೆ ಇದು ಜೀವನ. ಜೀವನ ಕಷ್ಟ ಆದ್ಮೇಲೆ ಈಗ ಅವ್ರು ನೋಡ್ಕೊಂಡಾರ ಯಾರು? ಅವ್ರ ಅಮ್ಮ ನೋಡ್ಕೋಬೇಕು, ಎರಡು ಮಕ್ಳು ನೋಡ್ಕೋಬೇಕು, ಹೆಂಡ್ತಿನ ನೋಡ್ಕೋಬೇಕು. ಈಗ ಅವ್ರು ಟ್ಯೂಷನ್ ಇದಕ್ಕೆ ಹಾಕಿದ್ರು, ಕಾರ್ಮೆಂಟ್ಗೆ ಹಾಕಿದಾರೆ. ಈಗ ದುಡ್ಡು ಇಲ್ಲದಕ್ಕಾಗಿ ಬಿಡಿಸಿದಾರೆ ಒಂದು ಹುಡುಗನ್ನ. ಏನು ಮಾಡ್ಬೇಕು ಅವ್ರ ಜೀವನ ಹೆಂಗೆ ಮಾಡ್ಬೇಕು ಈಗ? ಈಗ ತಾಯಿ ಕಾ ತಾಯಿ ಇದು ಕಾಲು ಕಳ್ಕೊಂಡತ್ತಿ, ಅವಾಗ ಏನು ಮಾಡ್ಬೇಕು ಈಗ ಅವ್ರ ಜೀವನ? ಬರೀ ಈಗೇನೋ ಒಂದು ಐದಾರು ವರ್ಷ ಅವನು ಚೆನ್ನಾಗಿ ಕೋಟ್ಯಾಧೀಶ್ವರ, ಅವ್ನು ಹೆಂಗೆ ಆಗ್ತತಿ. ಈಗ ಇವ್ರದ್ದು ಬಡವ್ರದ್ದು ಹೇಳು ಯಾವ ಥರ ಇವ್ರದ್ದು ಹಿಂಗೆ ಜೀವನ. ಈಗ ಅವರು ಮುದ್ದೆ ಉಣ್ಣಕ್ಕೆ ಆಗ್ತಿಲ್ಲ ಅವ್ರಿಗೆ, ತಂದು ಕೊಡೋಕೆ ಯಾರು ಇಲ್ಲ ಅವ್ರಿಗೆ. ಜೀವನ ಕಷ್ಟ ತಾನೆ ಅವ್ರದ್ದು ಬಡವ್ರದ್ದು. ಈಗ ಅವ್ರು ಪರಿಹಾರ ಮಾಡೋಕೆ ಯಾರಾದ್ರ ಅವ್ನು ಬರ್ತಾನ darshan? Darshan ಏನಾರು ಬಂದು ಈಗ ಇವ್ರದ್ದು ಏನಾರು ಪರಿಹಾರ ಮಾಡ್ತಾನ? ಬಿಡಿಸಿ ಬಿಡಿಸ್ದಂಗೆ ಆಗ್ಬೇಕು ಮತ್ತೆ. ಅದು ದೊಡ್ಡ ಸ್ಕೂಲ್ಗೆ ಹಾಕ್ತಾರಂದ್ರೆ ಮತ್ತೆ ಹೆಂಗೆ ಇವ್ನು ಬರ್ತಿದ್ದ? ಒಂದು ಐದಾರು ಸಾವಿರ ರೂಪಾಯಿ ಸಂಬಳ ತಗೊಂಡು ಬರ್ತಿದ್ದ, ಅದನ್ನು ಫೀಸ್ ಕಟ್ಟೋರು ತಿಂಗಳ ತಿಂಗಳ. ಈಗ ಟ್ಯೂಷನ್ಗಿಲ್ಲ ಅದು ಇಲ್ಲ ಅಂದ್ರೆ ಮತ್ತೆ ಬಿಡಿಸಿ ಇನ್ನೇನು ಮಾಡೋಕ್ಕಾಗ್ತದೆ? ಬಡವ್ರ ಮನೆ ಮಕ್ಕಳು ಈಗ ಕೆಟ್ಟು ಹೋಗಿದಾವೆ ಹುಡುಗರು. ಲಾಯರ್ಗೆ ಇಡೋಕ್ಕೂ ದುಡ್ಡು ಇಕ್ತಿರ್ಲಿಲ್ಲ ಈಗ ಪಾಪ ಹುಡುಗಿ ಪರಿಸ್ಥಿತಿ ನೋಡಬಾರ್ದು ಹೆಂಡ್ತಿದು. ಮುಂದೆ ಭಾಳ ಚೆನ್ನಾಗಿ ದುಡಿಮೆ ಇತ್ತು ಪಾಪ ಅವನು ಬಡವ.
ಎಸ್ ನೋಡಿ, ಅವರ ಅಕ್ಕಪಕ್ಕದ ಮನೆಯವರು ಕೂಡ ಅದನ್ನೇ ಕೇಳ್ತಾ ಇದ್ದಾರೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ರು, ಫೀಸ್ ಕಟ್ಟಕ್ಕಾಗಲ್ಲ ಅಂತ ಬಿಡಿಸಿದ್ದಾರೆ ಅಂತ. ಇಲ್ಲಿ ತಂದೆ ತಾಯಿ ಜೀವನ ಹಾಳು, ಮನೇಲಿರೋ ವಯಸ್ಸಾಗಿರೋರ ಆರೋಗ್ಯದ ಪರಿಸ್ಥಿತಿ ಹದಗೆಟ್ಟೋಗಿದೆ, ಮಕ್ಕಳ ಭವಿಷ್ಯ. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರುತ್ತೆ, ನಾವು ಮಾತ್ರ ಹೋಗ್ತಾ ಇಲ್ಲ ಅಂತಂದರೆ ಆ ಮಕ್ಳಿಗೆ ಏನು ಉತ್ತರ ಕೊಡ್ತಾರೆ, ಯಾರು ಉತ್ತರ ಕೊಡ್ತಾರೆ? ನೀವೆಲ್ಲ ಟ್ರೋಲ್ ಮಾಡಿಕೊಂಡು ಅಥವಾ ದೊಡ್ಡಕ್ಕೆ ಕೆಲವೊಂದಷ್ಟು ಜನ ಅಂತೂ ಮೇಧಾವಿಗಳ ಥರ ಲೈವಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತೀರ ಅಲ್ವಾ, ಅಥವಾ ಫೇಸ್ಬುಕ್ ಲೈವಿಗೆ ಬಂದಿರ್ತೀರಲ್ವ, ಇನ್ಸ್ಟಾಗ್ರಾಮ್ ಲೈವಿಗೆ ಬಂದಿರ್ತೀರ ಅಲ್ಲ, ನಮ್ಮ ಬಾಸು ಕಣೋ, ನಮ್ಮ ಹೀರೋ ಕಣೋ, ಹಾಗೆ ಹಿಂಗೆ ದಾನ ಮಾಡಿದ್ದಾರೆ, ಮಾಡಲಿ, ಯಾರು ಬೇಡ ಅಂತ ಹೇಳಿದರು. ಇವತ್ತು ಅವ್ರನ್ನ ನಂಬ್ಕೊಂಡು ಹೋಗಿರೋರ ಪರಿಸ್ಥಿತಿ ಹಿಂಗಾಗಿದೆಯಲ್ಲ, ನೀವು ಯಾರತ್ರ ಹೋಗಿ ಹೋಗ್ಬಿಟ್ಟು ಆ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬಿಟ್ಟು ಬನ್ನಿ, ನಿಮ್ಮ ಬಾಸಿಂದನೇ ಆಗಿರೋದು ಅಲ್ವಾ, ಹೋಗಿ ನೀವು. ಯಾರು ಯಾಕೆ ಹೋಗಲ್ಲ? ಯಾಕೆ ಮೊಬೈಲಿಗೆ ಮಾತ್ರ ಸೀಮಿತ ಆಗಿದ್ದೀರಾ? ಯಾಕೆ ಮೊಬೈಲಲ್ಲಿ ಮಾತ್ರ ಕಮೆಂಟ್ ಹಾಕೊಂಡು ಕುತ್ಕೊತಾ ಇದ್ದೀರಾ?